ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ವಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ತುಂಬಾ ಒಂದು ಸಂತೋಷದಾಯಕ ಸಂಗತಿ. ಈ ಒಂದು ಈ ಒಂದು ಕನ್ನಡ ಹಬ್ಬವನ್ನು ಇಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ, ತುಂಬಾ ಏನೋ ಹಸಿರು ತೋರಣಗಳಿಂದ ಈ ಒಂದು ಕೋರ್ಟನ್ನು ಸಿಂಗರಿಸಿ ತುಂಬಾ ಏನು ನೋಡಿದ್ರೆ ತ- ಆಕರ್ಷಿಕ ಆಕರ್ಷಿತರಾಗಂತಹ ಒಂದು ಕೋರ್ಟ್ನ ಇವತ್ತು ಮಾಡಿದ್ದೀರಿ. ಈ ಒಂದು ಹಬ್ಬವನ್ನು ಪ್ರತಿ ವರ್ಷನೂ ಕೂಡ ನೀವು ಇದೇ ರೀತಿಯಲ್ಲಿ ನಾನು ಹಿಂದೆ ನೋಡ್ದಂಗೆ ಲಾಸ್ಟ್ ವರ್ಷನೂ ಕೂಡ ನೋಡ್ದಂಗೆ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಿ. ಅದೇ ರೀತಿ ಈಗಲೂ ಸಹ ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಆ, ತುಂಬಾ ಸಂತೋಷದಿಂದ ಎಲ್ಲ ಸೇರಿ ಒಟ್ಟುಗೂಡಿ ಒಂದು ಹಬ್ಬನ ಆಚರಿಸ್ತಿದೆ ಅಂತಂತಂದ್ರೆ ನಮಗೂ ಸಹ ತುಂಬಾ ತು- ಖುಷಿ ಆಗ್ತಾ ಇದೆ. ಈ ಒಂದು ಈ ಕನ್ನಡ ರಾಜ್ಯೋತ್ಸವನ ಪ್ರತಿ ವರ್ಷದಲ್ಲಿಯೂ ಕೂಡ ಈ ನವೆಂಬರ್ ಒಂದನೇ ತಾರೀಕಿನಂದು ಈ ಒಂದು ಕರ್ನಾಟಕದ ಎಲ್ಲ ಪ್ರತಿಯೊಂದು ಆ, ಎಲ್ಲ ಪ್ರತಿಯೊಂದು ಇಡೀ ಕರ್ನಾಟಕದಲ್ಲಿ ಆಚ ಪ್ರತಿಯೊಬ್ಬರು ಆಚರಿಸ್ತಿದ್ದಾರೆ. ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅದು ಬ- ಎಲ್ಲ ಆಟೋಗಳಾಗಿರ್ಬೋದು, ಮತ್ತೆ ಸ್ಕೂಲ್ಗಳಾಗಿರ್ಬೋದು, ಮತ್ತೆ ಎಲ್ಲ ಆಫೀಸ್ಗಳಾಗಿರ್ಬೋದು, ಮತ್ತೆ ಇನ್ನಿತರ ಎಲ್ಲ ವಲಯಗಳಲ್ಲೂ ಸಹ ಈ ಒಂದು ಆ, ಹಬ್ಬವನ್ನು ಎಲ್ಲ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಿರ್ತಾರೆ. ಈ ಒಂದು ಉದ್ದೇಶ ಈ ಕನ್ನಡದ ಕಂಪನ್ನ ಎಲ್ಲರಿಗೂ ಸೂಸುವಂತ ಒಂದು ಆ, ಒಂದು ಕಾರ್ಯಕ್ರಮವಾಗಿರ್ತದೆ. ಇದರಲ್ಲಿ ನಾವು ಈ ಕನ್ನಡನ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು. ಜೊತೆಯಲ್ಲಿ ನಮ್ಮ ಕನ್ನಡವನ್ನ ಇಡೀ ಕರ್ನಾಟಕ ಅಲ್ಲ, ಬೇರೆ ಕಡೆಯೂ ಸಹ ಹೆಚ್ಚಿನ ರೀತಿಯಲ್ಲಿ ಒಂದು ಆ, ಪಸರಿಸಬೇಕು ಅನ್ನೋದು ಆ, ನಮ್ಮ ಒಂದು ಆಶಯನೂ ಕೂಡ ಆಗಿರ್ತದೆ. ಈ ಒಂದು ಕನ್ನಡ ಕರ್ನಾಟಕ ಕನ್ನಡ ರಾಜ್ಯೋತ್ಸವವನ್ನು ಈ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಈ ಒಂದು ನಮ್ಮ ಕನ್ನಡ ಒಂದು ಏನು ಮೈಸೂರು ರಾಜ್ಯ ಆಗಿ ನಮ್ಮ ಆ ಕರ್ನಾಟಕ ಮೈಸೂರು ರಾಜ್ಯವಾಗಿ ಹೇಗೆ ನಮ್ಮ ಕನ್ನಡ ನಾಡನ್ನು ಆ, ಮೊದಲಿಗೆ ಸ್ಥಾಪನೆ ಆಗಿತ್ತು, ಆ ದಿನದಿಂದಲೂ ಸಹ ಈ ಕನ್ನಡ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ಕೊಂಡೆಲ್ಲ ಬರ್ತಾ ಇದ್ದಾರೆ. ಅದೇ ರೀತಿ ಅದನ್ನ ನಮ್ಮ ಈ ಒಂದು ಕರ್ನಾಟಕ ಅನ್ನೋ ಒಂದು ಹೆಸರನ್ನ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಎಲ್ಲ ಒಂದು ಏನು ನಮ್ಮ ಕನ್ನಡ ಭಾಷೆ ಮಾತಾಡುವಂತಹ ಎಲ್ಲ ಪ್ರಾಂತ್ಯಗಳನ್ನ ಒಟ್ಟುಗೂಡಿಸಿದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ಅಂತ ಈ ಒಂದು ಹೆಸರಿಟ್ಟು ನಂತರ ಈ ಒಂದು ಕನ್ನಡ ಹಬ್ಬವನ್ನ ಎಲ್ಲ ಕಡೆಯೂ ಸಹ ತುಂಬಾ ಆ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ಕನ್ನಡ.
ವತಿಯಿಂದ ಮನವಿ ಇರೋದ್ರಿಂದ ಅವರ ಗಮನವನ್ನು ಸೆಳೆದು ಅವರಿಗೆ ನಾವು ಅದ್ರ ಬಗ್ಗೆ ಕೇಳಬೇಕಾಗಿದ್ದರಿಂದ ಒಂದು ಸಣ್ಣ ಬದಲಾವಣೆಯನ್ನು ಮಾಡಿಕೊಂಡು ಈ ಮನವಿ ಪತ್ರವನ್ನು ಓದೋದ್ರ ಮುಖಾಂತರ ಅವರನ್ನು ವೇದಿಕೆಗೆ ಆಹ್ವಾನಿಸ್ತೇವೆ. ಸನ್ಮಾನ್ಯ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು, ಮಾನ್ಯ ಸಂಸದರು, ಬೆಂಗಳೂರು ಗ್ರಾಮಾಂತರ. ವಿಷಯ: ಆನೇಕಲ್ ವಕೀಲರ ಸಂಘದಲ್ಲಿ ಈ ಗ್ರಂಥಾಲಯ, ಈ ಲೈಬ್ರರಿ ನಿರ್ಮಾಣ ಮಾಡಲು ಅನುದಾನ ನೀಡಲು ಕೋರಿ ಮನವಿ. ಮಾನ್ಯರೇ, ತಮ್ಮ ವ್ಯಾಪ್ತಿಯ ಆನೇಕಲ್ ತಾಲೂಕು ಗ್ರಾಮಾಂತರ ಪ್ರದೇಶವಾಗಿದ್ದು, ಇತ್ತೀಚೆಗೆ ಗ್ರಾಮಾಂತರ ಪ್ರದೇಶಗಳಿಂದ ಅನೇಕ ಯುವ ಪುರುಷ ಮಹಿಳಾ ವಕೀಲರು ಕಾನೂನು ವೃತ್ತಿ ಆರಿಸಿಕೊಂಡು ಆನೇಕಲ್ನಲ್ಲಿ ಅಭ್ಯಾಸ ಮಾಡುತ್ತಿರುತ್ತಾರೆ. ಸದರಿ ಸಂಘದಲ್ಲಿ ಸುಮಾರು ಎಂಟುನೂರು ಜನ ಸದಸ್ಯರಿದ್ದು ಮೂಲಭೂತ ಸೌಕರ್ಯಗಳ ಕೊರತೆ ಇರುತ್ತದೆ. ವಿಶೇಷವಾಗಿ ತಾಂತ್ರಿಕ ವಿಚಾರಗಳಲ್ಲಿ ನೈಪುಣ್ಯತೆ ಪಡೆಯಲು ಈ ಲೈಬ್ರರಿ ನಿರ್ಮಾಣ ಮಾಡಬೇಕಾಗಿರುವ ಅನಿವಾರ್ಯ ಮತ್ತು ಅವಶ್ಯಕತೆ ಇರುತ್ತದೆ. ಈ ಮಹತ್ ಕಾರ್ಯ ಕೈಗೊಳ್ಳಲು ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚವಾಗುತ್ತದೆ. ಸಂಘದಲ್ಲಿ ಯಾವುದೇ ಆದಾಯದ ಮೂಲಗಳಾಗಲಿ ಅಥವಾ ಸರ್ಕಾರದ ಅನುದಾನವಾಗಲಿ ಲಭಿಸಿರುವುದಿಲ್ಲ. ಆದ್ದರಿಂದ ತಮ್ಮ ಲೋಕಸಭಾ ಸದಸ್ಯತ್ವದ ನಿಧಿಯಿಂದ ಈ ಲೈಬ್ರರಿಯನ್ನು ನಿರ್ಮಾಣ ಮಾಡಲು ಐವತ್ತು ಲಕ್ಷ ರೂಗಳ ಅನುದಾನ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಮಾತು ಮೃದುವಾಗಿದ್ದರೆ ಚಮತ್ಕಾರ, ನಡೆ ನುಡಿ ಚೆನ್ನಾಗಿದ್ದರೆ ಪುರಸ್ಕಾರ. ಇದನ್ನೆಲ್ಲ ಮೈಗೂಡಿಸಿಕೊಂಡಿರ್ತಕ್ಕಂಥ ಆನೇಕಲ್ ವಕೀಲರ ಸಂಘಕ್ಕೆ ನನ್ನ ನಮಸ್ಕಾರ. ಇವತ್ತು ವಕೀಲರ ಸಂಘದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನ್ಯಾಯಾಧೀಶರಾದಂಥ ಸೋಮಶೇಖರ್ ಅವರೇ ಮತ್ತು ಎಲ್ಲ ಇತರ ನ್ಯಾಯಾಧೀಶರುಗಳೇ, ಮುನಿರಾಜು ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಕೀಲ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಅಂದರೆ ಕನ್ನಡ ರಾಜ್ಯೋತ್ಸವವನ್ನು ನಾವು ನವೆಂಬರಲ್ಲಿ ಆಚರಣೆ ಮಾಡ್ತೇವೆ. ಬಹುಶಃ ನಾವು ಮುನ್ನೂರ ಅರವತ್ತೈದು ದಿನ ಕೂಡ ನಾವು ದಿನಚರಿಯಲ್ಲಿ ಆಚರಣೆ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ನವೆಂಬರ್ ತಿಂಗಳಲ್ಲಿ ಮಾತ್ರ ಅಲ್ಲ, ಪ್ರತಿ ಮುನ್ನೂರ ಅರವತ್ತೈದು ದಿನ ಕೂಡ ನಮ್ಮ ದಿನಚರಿಯಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ ಅದನ್ನು ಮಾಡಬೇಕು. ಅಂದರೆ ಕನ್ನಡ ನಾವು ಮಾತನಾಡುವ ಭಾಷೆ, ನಾವು ಪ್ರೀತಿಸುವ ಭಾಷೆ, ನಮ್ಮ ಮಾತೃಭಾಷೆ. ಅಂದರೆ ಎಲ್ಲೋ ಒಂದು ಕಡೆ ಈಗಿನ ತಂತ್ರಜ್ಞಾನದ ಯುಗದಲ್ಲಿ, ಈ ಆಧುನಿಕೀಕರಣದ ಕಾಲಘಟ್ಟದಲ್ಲಿ ಇಂಗ್ಲೀಷ್ ಕೂಡ ಅನಿವಾರ್ಯವಾಗಿದೆ. ಅಂದರೆ ಕನ್ನಡವನ್ನು ಕಲಿಬೇಕು, ಕನ್ನಡವನ್ನು ಮಾತನಾಡಬೇಕು, ಕನ್ನಡವನ್ನು ಬೆಳೆಸಬೇಕು, ಅದರ ಬಗ್ಗೆ ಒಂದು ಎರಡು ಮಾತಿಲ್ಲ. ಅಂದರೆ ಕನ್ನಡ ನಮ್ಮ ಯಾವ ರೀತಿ ಇರಬೇಕು ಅಂದರೆ, ಕನ್ನಡ ಕನ್ನಡಕವಾಗಿರಬಾರ್ದು, ಕನ್ನಡ ಕಣ್ಣಾಗಿರಬೇಕು ಅಂತ ನನ್ನ ಕನ್ನಡ ಕಣ್ಣಾಗಿರಬೇಕು. ಯಾಕೆಂದರೆ ಕನ್ನಡಕನ ಬೇಕು ಬೇ ಸ ಯಾವಾಗಲಾದರೂ ಅಪರೂಪಕ್ಕೆ ಉಪಯೋಗಿಸ್ತೀವಿ ಅಥವಾ ಓದುವಾಗ ಉಪಯೋಗಿಸ್ತೀವಿ, ಮಿಕ್ಕಿದ ಸಂದರ್ಭದಲ್ಲಿ ತೆಗೆದು ಬಿಡ್ತೀವಿ. ಆದರೆ ಕಣ್ಣಾದರೆ ಇದ್ದೇ ಇರಬೇಕು, ನಮ್ಮ ಜೊತೆ ಇರ್ ಇರಲೇಬೇಕಾಗುತ್ತೆ. ಅದರಿಂದ ಕನ್ನಡ ನಾವು ಕಣ್ಣಾಗಿರಬೇಕಾಗುತ್ತೆ. ಅಂದರೆ ನಾವು ಮಾತೃಭಾಷೆ ಅಥವಾ ತಾಯಿ ಭಾಷೆ ಅಂತ ಯಾಕೆ ಹೇಳ್ತೀವಿ ಅಂದರೆ, ಅದರಲ್ಲಿ ತಾಯಿ ಹೃದಯ ಕೂಡ ಇದೆ ಅಂತ ಹೇಳ್ತೀವಿ ನಾವು. ಇವತ್ತು ನಾವು ಈ ಕನ್ನಡ ಭಾಷೆಯನ್ನು ಆಯಿತು, ಇವತ್ತು ನಮ್ಮ ಮಕ್ಕಳಾಗ್ಬೋದು, ನಮ್ಮ ಮೊಮ್ಮಕ್ಕಳಾಗ್ಬೋದು, ನಾವು ವೇದಿಕೆಯಲ್ಲಿ ಮಾತಾಡೋದು ಒಂದು ಬೇರೆ, ಬಟ್ಟು ವಾಸ್ತವವಾಗಿ ನಾವು ಕಾಲ್ಪನಿಕವಾಗಿ ಮಾತನಾಡುವಾಗ ಆಯಿತು ನಾವು ಅದು ಮಾಡಿ ಮಾಡಬೇಕು ಮಾಡಬೇಕು, ಆದರೆ ನಾವು ನಿಜವಾಗ್ಲೂ ಮಾಡ್ತಾ ಇದ್ದೀವ? ವಸ್ತುಸ್ಥಿತಿ ಏನು? ನಮ್ಮ ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಅಥವಾ ನಾವುಗಳೇ ಆಗ್ಬೋದು, ಎಷ್ಟು ಸರಿ ನಾವು ಇಂಗ್ಲೀಷನ್ನೇ ಮಾತಾಡ್ತಾ ಇರ್ತೇವೆ, ಅಂದರೆ ಅದು ವೃತ್ತಿನಲ್ಲಿ ಕೆಲವು ಸಂದರ್ಭದಲ್ಲಿ ಮಾತಾಡ್ತೇವೆ. ಆದರೆ ನಾವು ಕನ್ನಡ ಯಾವಾಗಲೂ ನಿರಂತರವಾಗಿ ಇದು ಇರಬೇಕು ಅಂದರೆ ನಾವು ಮನೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳ ಜೊತೆ ಅಥವಾ ನಮ್ಮ ಮೊಮ್ಮಕ್ಕಳ ಜೊತೆ ಅಥವಾ ನಮ್ಮ ಕುಟುಂಬ ಸದಸ್ಯರ ಇತರ ಸದಸ್ಯರೊಡನೆ ಪ್ರತಿನಿತ್ಯ ನಾವು ಕನ್ನಡವನ್ನು ಮಾತನಾಡಬೇಕು. ಆವಾಗ ಏನಾಗುತ್ತೆ, ಈ ಕನ್ನಡ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದು ಪರಂಪರೆಯಾಗಿ ಮುಂದುವರಿಯುತ್ತೆ. ಅದರಿಂದ ನಾವು ಮೂರು ದಿನ ಆದರೂ ಕನ್ನಡ ಮಾತಾಡಬೇಕು. ನಾವು ಮೂರು ದಿನ, ಯಾವತ್ತು? ಇವತ್ತು, ನಿನ್ನೆ, ನಾಳೆ. ಇವತ್ತು, ನಿನ್ನೆ, ನಾಳೆ, ನಾವು ಮೂರು ದಿನ ಆದರೂ ಕನ್ನಡವನ್ನು ನಾವು ಮಾತನಾಡಬೇಕು. ಇವಾಗ ಹಲವಾರು ಬೇಡಿಕೆಗಳನ್ನು ಹೇಳಿದ್ದಾರೆ. ಒಂದು ಈ ಲೈಬ್ರರಿ, ಅದ್ರ ಬಗ್ಗೆ ಸಂಸದರ ನಿಧಿಯನ್ನು ನಿಧಿಯಿಂದ ಅದು ಮಾಡಬೇಕು ಅಂತ ಹೇಳಿದ್ದಾರೆ. ಸಂಸದರ ನಿಧಿ ಏನಪ್ಪ ಅಂದರೆ ಎಂಟು ಕ್ಷೇತ್ರ ಸೇರಿ ನಮಗೆ ಬರತಕ್ಕಂಥ ಸಂಸದರ ನಿಧಿ ಅಂದರೆ ಐದು ಕೋಟಿ ಅಷ್ಟೇ. ಅಂದರೆ ಎಂಟು assembly segment, Anekal, Magadi, Ramanagara, Kanakapura, Channapatna, Kunigal, R R Nagar ಮತ್ತು ಬೆಂಗಳೂರು ಸೌತ್ ಸೇರಿ. ಆದರೆ ಯಾವ ರೀತಿ ಅದು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಕೆಲವೆಲ್ಲ ನಮ್ಮ ಅನುದಾನದಿಂದ, ಇನ್ನು ಕೆಲವು ಸಿ ಎಸ್ ಆರ್ ಅಡಿಯಿಂದ ಅದು ಮಾಡಿಕೊಳ್ಳೋಣ. ಮತ್ತು ಇನ್ನೊಂದು ಹೇಳಿದರು, ಈ ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ ಆವರಣದಲ್ಲಿ ಒಂದು I mast light ಅಂತ ಹೇಳಿದರು. ಅದನ್ನು ಬೇಗನೆ ಮಾಡಿಕೊಳ್ಳೋಣ. I mast light ಅಂತೂ ಬೇಗನೆ ಮಾಡಿಕೊಳ್ಳೋಣ. ಆನೇಕಲ್ ವಕೀಲರ ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊಂಡಿದ್ದೇನೆ. ಸೊ ಬಹಳ ವಿಜೃಂಭಣೆಯಿಂದ, ಬಹಳ ಉತ್ಸಾಹದಿಂದ, ಹುರುಪಿನಿಂದ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಸೊ ಇದ್ರ ಇದಕ್ಕೆ ಬಹಳ ಒಂದು ಸಂತೋಷ ಆಗಿದೆ. ಯಾಕೆಂದರೆ ನಾವು ನವಂಬರಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ಬಟ್ ಅದು ದಿನನಿತ್ಯ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು. ನಮ್ಮ ದಿನಚರಿಯಲ್ಲಿ, ನಮ್ಮ ದಿನನಿತ್ಯದ ಕಾರ್ಯಕಲಾಪಗಳಲ್ಲಿ ಮಾಡಬೇಕು. ಸೊ ಕನ್ನಡ ಕನ್ನಡಕವಾಗಿರಬಾರ್ದು, ಕನ್ನಡ ಕಣ್ಣಾಗಿರಬೇಕು. ಅದು ನಮ್ಮ ಮಾತೃಭಾಷೆ. ಸೊ ನಾವು ಮನೆಯಲ್ಲಿ ನಮ್ಮ ಮಕ್ಕಳ ಜೊತೆ, ಮೊಮ್ಮಕ್ಕಳ ಜೊತೆ ಪ್ರತಿನಿತ್ಯ ಕನ್ನಡದಲ್ಲಿ ಮಾತಾಡಬೇಕು. ಯಾಕೆಂದರೆ ಇವತ್ತು ಮಕ್ಕಳೆಲ್ಲ ಇಂಗ್ಲೀಷಲ್ಲಿ ಮೀಡಿಯಮಲ್ಲಿ ಕಲಿತಾ ಇದ್ದಾರೆ. ಆದರೂ ಕೂಡ ಕನ್ನಡವನ್ನು ನಾವು, ಯಾಕೆಂದರೆ ಅದು ಮಾತೃಭಾಷೆ ಆಗಿರೋದ್ರಿಂದ ಮಾಡಬೇಕು. ಈ ರೀತಿ ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸಬೇಕು. ಸೊ ಎಲ್ಲ ವೃತ್ತಿಗಳಲ್ಲೂ ಕೂಡ ಕನ್ನಡವನ್ನು ನಾವು ಹೆಚ್ಚು ಬಳಸಬೇಕು.
ಸರ್, ರಾಜ್ಯದಲ್ಲಿ ಸಿ ಎಂ ಕುರ್ಚಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್, ತಮ್ಮ ಒಂದು ಪ್ರತಿಕ್ರಿಯೆ ಸರ್.
ಅಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟ ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾನೇನು ಹೇಳೋಕ್ಕೋಗೋದಿಲ್ಲ.
ನಿರ್ಮಲಾ ಸ್ವಾಮಿಗಳು ಒಕ್ಕಲಿಗರಿಗೆ ಸ್ಥಾನ ಕೊಡಬೇಕು ಅಂತ ಹೇಳಿದ್ರು.
ಎಲ್ಲೋ ಒಂದ್ ಕಡೆ ರಾಜ್ಯ ಅಭಿವೃದ್ಧಿ ಆಗಿಲ್ಲ ಸರ್, ಅದ್ರ ಮಧ್ಯೆ ಸಿ ಎಂ ಕುರ್ಚಿ ಚರ್ಚೆ ಬೇಕಾಗಿತ್ತ?
ಅಲ್ಲ ಅಲ್ಲ ಅದು ಅದು ರಾಜ್ಯದ ಜನರು ತೀರ್ಮಾನ ಮಾಡ್ತಾರೆ, ಇದು ಬೇಕಿತ್ತಾ ಬೇಡವಾ ಅಂದ್ಬಿಟ್ಟು. ಅದರಿಂದ ಇದ್ರ ಬಗ್ಗೆ ಇದು ಆಂತರಿಕ ವಿಚಾರ, ಅವರ ಕಾಂಗ್ರೆಸ್ ಹೈಕಮಾಂಡೇ ತೀರ್ಮಾನ ಮಾಡ್ತಾರೆ.
ಅಲ್ಲ, ಡಿ ಕೆ ಶಿವಕುಮಾರ್ ಪರವಾಗಿ ಒಕ್ಕಲಿಗ ಸಮುದಾಯ ಎದ್ದಿದೆ ಸರ್, ಸಿ ಎಂ ಕೊಡಬೇಕು ಅಂತ. ತಾವು ಕೂಡ ಅದೇ ಸಮುದಾಯ ನಾಯಕರಾಗಿದ್ದೀರಾ, ಏನ್ ಹೇಳಕ್ ಬಯಸುತ್ತೆ ತಾವು ಅಂತ?
ಇಲ್ಲ ಇಲ್ಲ, ನಾನು ಹೇಳಿದ್ನಲ್ಲ, ಅದೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಬರೋ ಮಕ್ಕಳು.
ಅಲ್ಲ, ಈ ವಿಚಾರವಾಗಿ ನಾವು ಚಂದಾಪುರ ಅತ್ತಿಬೆಲೆ ಎಕ್ಸ್ಪ್ರೆಸ್ ಹೈವೇ ಏನಿದೆ, ಹೊಸೂರು ಹೈವೇ, ಇದ್ರ ಬಗ್ಗೆ ನಾನು ಹಿಂದೆ ಕೂಡ ನಾನು National Highway Authority of India ಮತ್ತು ಕೆ ರೈಡ್ ಅಥಾರಿಟೀಸ್ ಜೊತೆ ನಾನು ಸ್ಥಳ ಭೇಟಿ ಮಾಡಿ ಎಲ್ಲ ಮಾಡಿದ್ದೇನೆ. ಅದು ನಾಲ್ಕು ಕಡೆ ಅದರಲ್ಲಿ ನಮಗೆ ವೆಹಿಕ್ಯುಲರ್ ಓವರ್ ಪಾಸ್ ಕೂಡ ಬರ್ತಾ ಇದೆ. ಒಂದು ಹುಸ್ಕೂರು ಜಂಕ್ಷನ್ನಲ್ಲಿ, ಇನ್ನೊಂದು ಚಂದಾಪುರ ರೈಲ್ವೆ ಬ್ರಿಡ್ಜ್ ಆ ಕಡೆ, ಇನ್ನೊಂದು ಗುಡ್ಡಟ್ಟಿ ಮತ್ತು ಗೆಸ್ಟ್ ಲೈನ್. ಸೊ ಅದು ಕಾಮಗಾರಿ ಆಗ್ತಾ ಇದೆ. ನಾನು ಕೂಡ ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಪ್ರಾಜೆಕ್ಟ್ ಡೈರೆಕ್ಟ್ರ್ ಜೊತೆ ನಿರಂತರವಾಗಿ ನಾನು ಮಾತಾಡ್ತಾನೆ ಇದ್ದೇನೆ, ನೀವು ಮ್ಯಾನ್ ಪವರ್ ಜಾಸ್ತಿ ಮಾಡಿ ಆದಷ್ಟು ಬೇಗ ಮುಗಿಸಿ ಅಂತ. ಮತ್ತು ಟ್ರಾಫಿಕ್ ಕೂಡ ಜಾಮ್ ಆಗ್ತಾ ಇದೆ. ಅದರಿಂದ ನಾವು joint controller of joint commissioner of traffic ಅವ್ರ ಜೊತೆನೂ ಮಾತಾಡಿ ಮಧ್ಯ ಮಧ್ಯೆ ಅಟ್ಲೀಸ್ಟ್ ಒಂದು ಎರಡು ಕಡೆ ಎಕ್ಸಿಟನ್ನು ಕೊಡಬೇಕು ಅಂತ. ನಂತರ ಈಗ ಒಂದು ನಿನ್ನೆ ಒಂದು ನಿರ್ಧಾರ ಆಗಿದೆ ರೈಲ್ವೆ ಬೋರ್ಡಲ್ಲಿ, ಏನು ನಮ್ಮ ಹುಸ್ಕೂರಿಂದ ಬೆಳಂದೂರಿಗೆ ಡಬಲ್ ಟ್ರ್ಯಾಕ್ ಹಾಕೋಂಥದ್ದು. ಆವಾಗ ಸ್ವಲ್ಪ ಹೆಚ್ಚು ರೈಲುಗಳು ಓಡಾಡಲಿಕ್ಕೆ ಇದು ಸಮಂಜಸವಾಗುತ್ತೆ.
ಆನೇಕಲ್ ವಕೀಲರ ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ವಿ. ಈ ಕನ್ನಡ ರಾಜ್ಯೋತ್ಸವದ ಸಮಾರಂಭಕ್ಕೆ ನಮ್ಮ ಹೆಮ್ಮೆಯ ಸಂಸದರು ಬಂದು ಅತ್ಯಂತ ಮೌಲ್ಯಯುತವಾದಂಥ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನಾವು ವಕೀಲರ ಸಂಘದ ಪರವಾಗಿ ನಾವು ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿಯಲ್ಲಿ ಇವತ್ತು ಕೆಲವು ಟ್ರಾಫಿಕ್ ಜಾಮ್ ವಿಚಾರಗಳ ಬಗ್ಗೆ ಮತ್ತು ಮೇಲ್ಸೇತುವೆ ನಿರ್ಮಾಣ ಮಾಡೋದ್ರ ಬಗ್ಗೆ ಮಾನ್ಯ ಸಂಸದರಿಗೆ ನಾವು ಸಾರ್ವಜನಿಕರ ಪರವಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಬಹುಶಃ ಅದಕ್ಕೆ ಸ್ಪಂದನೆ ಸಿಗುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ. ಜೊತೆಗೆ ಇವತ್ತು ಗಡಿನಾಡು ಪ್ರದೇಶ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಅಂಥೇಳಿ ಅನೇಕ ಜನರು ಮಾತಾಡ್ತಾರೆ. ಆದರೆ ಕನ್ನಡ ಫ್ಲಾಗ್ಗಳನ್ನು ಹಾಕ್ಕೊಂಡು ಕನ್ನಡ ಉದ್ಧಾರ ಆಗಬೇಕು ಅಂತೇಳಿ ಮಾತುಗಳಿಂದ ಹೇಳಿದ್ರೆ ಆಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಮಕ್ಕಳುಗಳನ್ನು ಆಂಗ್ಲ ಶಾಲೆಗಳಿಗೆ ಸೇರಿಸಿ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ ಅಂತ ಅನ್ನುವ ಮಾತಿದೆಯಲ್ಲ, ಅಂತಕರೆ ಸಂತಾಪ ಸಜ ಸಭೆಯ ಸೂಚ ಅಂತಕರೆ ಸಂತಾಪ ಸಭೆಗಳನ್ನು ಮಾಡದಂತೆ ಆಗ್ತೈತೆ ಅದು. ಹಾಗಾಗಿ ನಾವು ಕನ್ನಡ ಶಾಲೆಗಳು ಉಳಿಬೇಕು ಅಂತಂದರೆ ನಾವು ನಮ್ಮ ಮಕ್ಕಳನ್ನು ಕನ್ನಡ ಶಾಲೆಗಳಿಗೆ ಸೇರಿಸಬೇಕು. ಅದೇ ರೀತಿಯಲ್ಲಿ ರಾಜಕೀಯ ಕಾರಣಗಳಿಗಾಗಿ ಇವತ್ತೇನು ಉತ್ತರ ಕರ್ನಾಟಕದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಎದ್ದಿದೆಯಲ್ಲ, ಅದು ಅತ್ಯಂತ ಕಠಿಣ ಶಬ್ದಗಳಲ್ಲಿ ಆನೇಕಲ್ ವಕೀಲರ ಸಂಘ ಅದನ್ನು ಖಂಡಿಸುತ್ತೆ. ರಾಜಕೀಯ ಕಾರಣಗಳು ಏನೇ ಇರ್ಬೋದು, ಈ ಅಖಂಡ ಕರ್ನಾಟಕವನ್ನು ಉಳಿಸಬೇಕು, ನಾವೆಲ್ಲ ಅಖಂಡ ಕರ್ನಾಟಕದಲ್ಲೇ ಇರಬೇಕು. ಆ ಪ್ರತ್ಯೇಕದ ಕೂಗು ಕೇವಲ ನಿಮ್ಮ ರಾಜಕೀಯದ ಘೋಷಣೆ ಆಗಿರಲಿ, ಅದಕ್ಕೆ ಯಾವುದೇ ಕಾರಣಕ್ಕೂ ರಾಜ್ಯವನ್ನು ಒಡೆಯೋದನ್ನು ನಾವು ಬೆಂಬಲಿಸೋದಿಲ್ಲ. ಮತ್ತು ಇಡೀ ರಾಜ್ಯಾದ್ಯಂತ ಅಂಥ ವಿಚಾರ ಏನಾದರೂ ಬಂದರೆ ವಕೀಲರು ಅದರ ವಿರುದ್ಧವಾಗಿ ನಿಂತ್ಕೋತೀರ ನಿಂತ್ಕೋತೀವಿ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದ, ಬಟ್ ಕೋರ್ಟಲ್ಲೂ ಸಹ ಕೆಲವೊಂದು ವ್ಯವಹಾರಗಳೆಲ್ಲ ಇಂಗ್ಲೀಷ್ ಜಡ್ಜ್ಮೆಂಟ್ ಆಗಿರ್ಬೋದು, ಮತ್ತು ಅವೆಲ್ಲ ಇಂಗ್ಲೀಷಲ್ಲಿ ನಡೆಯುತ್ತಲ್ಲ, ಅದನ್ನ ನೀವು ಯಾಕೆ ಕನ್ನಡಕ್ಕೆ ತರ್ಬೋದು ತರ್ಬೋದಲ್ವ ನೀವು?
ಈಗಾಗಲೇ ಆ ನಿಟ್ಟಿನಲ್ಲಿ ಅನೇಕ ಜನರು ತೊಡಗಿಸ್ತಾ ಇದ್ದಾವೆ. ಗ್ರಾಮಾಂತರ ಪ್ರದೇಶಗಳಿಂದ ಬಂದಿರತಕ್ಕಂಥ ನಾವುಗಳು ಕನ್ನಡದ ಅತ್ಯಂತ ಆ ಎಲ್ಲ ಬು ಪುಸ್ತಕಗಳು ಕೂಡ ಇಂಗ್ಲೀಷ್ನಲ್ಲೇ ಇದ್ದಿದ್ದ ಕಾರಣಕ್ಕಾಗಿ ಗ್ರಾಮಾಂತರ ಪ್ರದೇಶಗಳಿಂದ ಕಾನೂನು ಅಭ್ಯಾಸ ಮಾಡೋಕ್ಕೆ ಹೋಗಿದ್ದಾಗ ಬಹಳ ತೊಂದರೆಯನ್ನು ಅನುಭವಿಸಿದ್ದೇವೆ. ಕಾಲಕ್ರಮೇಣ ಅದು ಕನ್ನಡದ ತರ್ಜುಮೆ ಕೂಡ ಬಂದಿದೆ. ಈಗಾಗಲೇ ನಾವು ಅನೇಕ ಜನರು ಕನ್ನಡದಲ್ಲೇನೆ ನಾವು ವಾದಗಳನ್ನು ಮಂಡಿಸುವಂಥದ್ದು, ವಾದಪತ್ರಗಳು ಮತ್ತು ಪ್ರತಿವಾದ ಪತ್ರಗಳನ್ನು ಕನ್ನಡದಲ್ಲೇನೆ ಕೂಡ ಹಾಕೋದು, ಮತ್ತು ನಮ್ಮ ವಾದಗಳನ್ನು ಕನ್ನಡದಲ್ಲೇ ಮಂಡಿಸೋದಕ್ಕೆ ನಾವು ನ್ಯಾಯಾಲಯಗಳಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಹಂತ ಹಂತವಾಗಿ ಬಹುಶಃ ಅದು ಚೇಂಜ್ ಆಗುತ್ತೆ.
Okay, thank you, thank you. Okay sir.